ನಾನು ನಿಮ್ಮ ಅಥಣಿ ತಾಲೂಕಿನ ಸ್ನಾನ ಗ್ರಾಮದ ಬಾಳೇಶ್ ದುರ್ಗಿ ಮಾತಾಡ್ತಿರೋದು. ನಾನು ಅಥಣಿ ಬಸ್ ಸ್ಟ್ಯಾಂಡದಲ್ಲಿ ಅರ್ಬಿ ಕಳೆದ ಲೇಡೀಸ್ ಹುಡುಗಿಯರ ಮುಂದೆ ಎಲ್ಲ ನೋಡ್ಲಿಕ್ಕೆ ವಿಡಿಯೋ ಮಾಡಿದ್ನಿ. ಆ ಥರ ಮಾಡಿದ್ಕಾಯಿ ನನ್ನ ಕಡೆ ತಪ್ಪಾಗೈತಿ. ಇನ್ನೊಮ್ಮೆ ಆ ಥರ ವಿಡಿಯೋ ಅಂದು ಮಾಡಂಗಿಲ್ಲ. ಯಾರು ನೀವು ಕೂಡ ಮಾಡಬೇಡ್ರಿ. ನಾನು ನಿಮ್ಮ ಅಥಣಿ ತಾಲೂಕಿನ ಸ್ನಾನ ಗ್ರಾಮದ ಬಾಳೇಶ್ ದುರ್ಗಿ ಮಾತಾಡ್ತಿರೋದು. ನಾನು ಅಥಣಿ ಬಸ್ ಸ್ಟ್ಯಾಂಡದಲ್ಲಿ ಅರ್ಬಿ ಕಳೆದ ಲೇಡೀಸ್ ಹುಡುಗಿಯರ ಮುಂದೆ ಎಲ್ಲ ನೋಡ್ಲಿಕ್ಕೆ ವಿಡಿಯೋ ಮಾಡಿದ್ನಿ. ಆ ಥರ ಮಾಡಿದ್ಕಾಯಿ ನನ್ನ ಕಡೆ ತಪ್ಪಾಗೈತಿ. ಇನ್ನೊಮ್ಮೆ ಆ ಥರ ವಿಡಿಯೋ ಅಂದು ಮಾಡಂಗಿಲ್ಲ. ಯಾರು ನೀವು ಕೂಡ ಮಾಡಬೇಡ್ರಿ. ನಾನು ನಿಮ್ಮ ಅಥಣಿ ತಾಲೂಕಿನ ಸ್ನಾನ ಗ್ರಾಮದ ಬಾಳೇಶ್ ದುರ್ಗಿ ಮಾತಾಡ್ತಿರೋದು. ನಾನು ಅಥಣಿ ಬಸ್ ಸ್ಟ್ಯಾಂಡದಲ್ಲಿ ಅರ್ಬಿ ಕಳೆದ ಲೇಡೀಸ್ ಹುಡುಗಿಯರ ಮುಂದೆ ಎಲ್ಲ ನೋಡ್ಲಿಕ್ಕೆ ವಿಡಿಯೋ ಮಾಡಿದ್ನಿ. ಆ ಥರ ಮಾಡಿದ್ಕಾಯಿ ನನ್ನ ಕಡೆ ತಪ್ಪಾಗೈತಿ. ಇನ್ನೊಮ್ಮೆ ಆ ಥರ ವಿಡಿಯೋ ಅಂದು ಮಾಡಂಗಿಲ್ಲ. ಯಾರು ನೀವು ಕೂಡ ಮಾಡಬೇಡ್ರಿ. ನಾನು ನಿಮ್ಮ ಅಥಣಿ ತಾಲೂಕಿನ ಸ್ನಾನ ಗ್ರಾಮದ ಬಾಳೇಶ್ ದುರ್ಗಿ ಮಾತಾಡ್ತಿರೋದು. ನಾನು ಅಥಣಿ ಬಸ್ ಸ್ಟ್ಯಾಂಡದಲ್ಲಿ ಅರ್ಬಿ ಕಳೆದ ಲೇಡೀಸ್ ಹುಡುಗಿಯರ ಮುಂದೆ ಎಲ್ಲ ನೋಡ್ಲಿಕ್ಕೆ ವಿಡಿಯೋ ಮಾಡಿದ್ನಿ. ಆ ಥರ ಮಾಡಿದ್ಕಾಯಿ ನನ್ನ ಕಡೆ ತಪ್ಪಾಗೈತಿ. ಇನ್ನೊಮ್ಮೆ ಆ ಥರ ವಿಡಿಯೋ ಅಂದು ಮಾಡಂಗಿಲ್ಲ. ಯಾರು ನೀವು ಕೂಡ ಮಾಡಬೇಡ್ರಿ. ನನ್ನ. ನಾನು ನಿಮ್ಮ ಅಥಣಿ ತಾಲೂಕಿನ ಸ್ನಾನ ಗ್ರಾಮದ ಬಾಳೇಶ್ ದುರ್ಗಿ ಮಾತಾಡ್ತಿರೋದು. ನಾನು ಅಥಣಿ ಬಸ್ ಸ್ಟ್ಯಾಂಡದಲ್ಲಿ ಅರ್ಬಿ ಕಳೆದ ಲೇಡೀಸ್ ಹುಡುಗಿಯರ ಮುಂದೆ ಎಲ್ಲ ನೋಡ್ಲಿಕ್ಕೆ ವಿಡಿಯೋ ಮಾಡಿದ್ನಿ. ಆ ಥರ ಮಾಡಿದ್ಕಾಯಿ ನನ್ನ ಕಡೆ ತಪ್ಪಾಗೈತಿ. ಇನ್ನೊಮ್ಮೆ ಆ ಥರ ವಿಡಿಯೋ ಅಂದು ಮಾಡಂಗಿಲ್ಲ. ಯಾರು ನೀವು ಕೂಡ ಮಾಡಬೇಡ್ರಿ. ನಾನು ನಿಮ್ಮ ಅಥಣಿ ತಾಲೂಕಿನ ಸ್ನಾನ ಗ್ರಾಮದ ಬಾಳೇಶ್ ದುರ್ಗಿ ಮಾತಾಡ್ತಿರೋದು. ನಾನು ಅಥಣಿ ಬಸ್ ಸ್ಟ್ಯಾಂಡದಲ್ಲಿ ಅರ್ಬಿ ಕಳೆದ ಲೇಡೀಸ್ ಹುಡುಗಿಯರ ಮುಂದೆ ಎಲ್ಲ ನೋಡ್ಲಿಕ್ಕೆ ವಿಡಿಯೋ ಮಾಡಿದ್ನಿ. ಆ ಥರ ಮಾಡಿದ್ಕಾಯಿ ನನ್ನ ಕಡೆ ತಪ್ಪಾಗೈತಿ. ಇನ್ನೊಮ್ಮೆ ಆ ಥರ ವಿಡಿಯೋ ಅಂದು ಮಾಡಂಗಿಲ್ಲ. ಯಾರು ನೀವು ಕೂಡ ಮಾಡಬೇಡ್ರಿ.